ನನ್ನ ಹೆಸರು ಸಂದೀಪ್ ಅಂತ ಬ್ರದರ್. ನಾನು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸೇವೆ ಹೋಬಳಿಯವರು.
ಇನ್ನು ನನಗೆ ಸಮನಾರು? ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು.
ರೈತ ಅಂತ ಬಂತ ಅಂದ್ರೆ ಬಂತು ಅಂದ್ರೆ ಎತ್ತಿದ್ರೆ ಜೀವನ. ಇವತ್ತೇನೋ ಟ್ರ್ಯಾಕ್ಟರ್ ಬಂದಿರ್ಬೋದು, ಜೆ ಸಿ ಬಿ ಬಂದಿರ್ಬೋದು. ಇವತ್ತು ಇವತ್ತು ನಮ್ಮ ಕಡೆ ನಾವೆಲ್ಲ ಯಾವ ಥರ ಅಂದ್ರೆ ತಾಯಿಗೆ ಹೋಲಿಸ್ತೀವಿ.
ಅಣ್ಣ ನಮಸ್ತೆ, ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ಬ್ರದರ್. ನನ್ನ ಹೆಸರು ಸಂದೀಪ್ ಅಂತ ಬ್ರದರ್. ನಾನು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸೇವೆ ಹೋಬಳಿಯವರು. ನಮ್ಮದು ಗೊತ್ತಲ್ಲ, ಆಮೇಲೆ ಲೈಕ್ ಕಾಯಿಸೀಮೆ. ಸೊ ನಾವು ಆ ಹಿರಿಸೇವೆಯಿಂದ ಬಂದಿದ್ದೀವಿ ಕೃಷಿ ಮಾಡೋಕ್ಕೆ.
ಸರ್, ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಹಳ್ಳಿಕಾರು?
ನಾವು ಒಂದು ಸೆವೆನ್ ಇಯರ್ಸಿಂದ ಸಾಕ್ತಾ ಇದ್ದೀನಿ ಬ್ರದರ್, ಒಂದು ಏಳು ವರ್ಷದಿಂದ ಸಾಕ್ತಾ ಇದ್ದೀನಿ.
ನೀವು ತಂದು ಎಷ್ಟು ದಿನ ಆಯ್ತು?
ನಾನು ತಂದು ಇದನ್ನ ಯಾವ್ದನ್ನ ಇದನ್ನ ಈ ಎತ್ನ ಒಂದು ಆದೇ ಒಂದು ಎಂಟು ತಿಂಗಳಾಯ್ತು ಬ್ರದರ್.
ಯಾರಿಗೆ ತಗೊಂಬಂದಿದ್ದು?
ಇದು ಬೊಮ್ಮೆಹಳ್ಳಿ ಐನೂರು ಅಂತ ಇದ್ದಾರೆ, ಸತೀಶ್ ಅಂತ ಅವ್ರ ಹೆಸರು, ಅವ್ರ ಹತ್ರ ತಂದಿದ್ದು.
ಅಂದ್ರೆ ನಿಮ್ಗೆ ಈಗ ಕೃಷಿ ಮೇಳಕ್ಕೆ ಬರ್ಬೇಕಂತ ಏನಕ್ಕೆ ಅನ್ಸ್ತು? ಅಂದ್ರೆ ಏನಕ್ಕೆ ರೀಸನ್ ಏನು?
ಬ್ರದರ್, ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಕೃಷಿ ಮೇಳಕ್ಕೆ ನನಗೆ ಐಡಿಯಾನೇ ಇರಲಿಲ್ಲ. ಸೊ ಅಲ್ಲೇ ಬಾ ಬಾ ತುಂಬ ವರ್ಷದಿಂದ ಎಲ್ಲರೂ ಆಗ್ತಾಯಿದ್ರು. ಬಟ್ ಆದರೆ ನಮ್ಮ ಸಾಹೇಬ್ರು ಒಬ್ಬರು ಮ್ಯಾನೇಜರ್ ಇದ್ದಾರೆ ಇಲ್ಲಿ, ಎಚ್ ಓ ಡಿ ಇದ್ದಾರೆ, ಅವರು ನನಗೆ ತುಂಬ ಕಂಪೇಲ್ ಮಾಡಿ ಬರಲೇಬೇಕು ಅಂತ ಹೇಳಿ ವಿತೌಟ್ ಒಂದು ಅದೊಂದು ಹೇಳ್ಬೇಕು ಹೆಮ್ಮೆಯಿಂದ ಒಂದು ರೂಪಾಯಿ ದುಡ್ಡು ಇಸ್ಕೊಳ್ದಲ್ಲೇ ಸ್ಟಾಲ್ನ ಇದು ಮಾಡಿ ಅವರು ನಮಗೆ ಮಾಡಿಕೊಟ್ಟಿರೋದ್ರಿಂದ.
ಅಂದ್ರೆ ಈಗ ಹಳ್ಳಿಕಾರ್ ಸಾಕೋದಿಕ್ಕೆ ಏನೇನ್ ಪ್ರಿಪ್ರೇಷನ್ ಮಾಡ್ಕೋಬೇಕು?
ಲೈಕ್ ಪ್ರಿಪ್ರೇಷನ್ ಅಂದರೆ ಬ್ರದರ್, ಹಳ್ಳಿಕಾರ್ ಅಂತ ಸ್ಪೆಷಲ್ ಬ್ರೀಡ್ ಅಂತಿಲ್ಲ, ದೇಶಿ ತಳಿ. ಇವತ್ತು ನಮ್ಮ ಕರ್ನಾಟಕದ ಪ್ರೈಡು, ನಮ್ಮ Karnataka South Indian mother breed ಇದು. ಸೊ ಲೈಕ್ ನಾವು ಇದನ್ನು ನಿಮ್ಗೆ ಗೊತ್ತು ಎಷ್ಟು ಗಟ್ಟಿ ಎತ್ತು ಅಂತ. ಹಳ್ಳಿಕಾರ್ ಅಂದರೆ ನಿಮ್ಗೆ ಗೊತ್ತು ಗಟ್ಟಿ ಅಂತ ಎಲ್ಲರೂ ಪ್ರಿಫರ್ ಮಾಡ್ತಾರೆ. ಮೇಂಟೆನೆನ್ಸ್ ಅನ್ನೋದು ಏನಿಲ್ಲ, ಅಚ್ಚುಕಟ್ಟಾಗಿ ಹುಲ್ಲು, ಶುದ್ಧವಾದ ನೀರು, ನಿನ್ನ ನಿಮ್ಮ ಇಷ್ಟ, ತಿಂಡಿ ಕೊಡೋದಲ್ಲಿ ನಿಮ್ಮ ಇಷ್ಟ. ಎತ್ತನ್ನ ಬೆಳೆಸ್ಬೇಕು ಅಂದರೆ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ಗೇಯ್ದು ಒಂದು ಒಂದು ತೆಕ್ಕೆ ಹುಲ್ಲು ಹಾಕ್ಬಿಟ್ರೆ ಕಾಲು ನೀಡ್ಬಿಡ್ತಾನೆ ಬಸವಣ್ಣ ಮಲ್ಲಿಗೆ. ಅದು ಅದ್ರ ಅದೇ ನಿಮಗೆ ಗೊತ್ತು. ಅದು ಹೊಲ ಉಳಸ್ಕೊಳ್ಳೋ. ಇವತ್ತು ರೈತ ಅಂತ ಬಂತ ಅಂದರೆ ಬಂತು ಅಂದರೆ ಎತ್ತಿದ್ರೆ ಜೀವನ. ಇವತ್ತೇನೋ ಟ್ರ್ಯಾಕ್ಟ್ರ್ ಬಂದಿರ್ಬೋದು, ಜೆ ಸಿ ಬಿ ಬಂದಿರ್ಬೋದು. ಇವತ್ತು ಇವತ್ತು ನಮ್ಮ ಕಡೆ ನಾವೆಲ್ಲ ಯಾವ ಥರ ಅಂದರೆ ತಾಯಿಗೆ ಹೋಲಿಸ್ತೀವಿ ಎತ್ತ ಇವತ್ತು ದನನ, ಆ ಲೆಕ್ಕಾಚಾರ. ಇವತ್ತು ಮೇಂಟೆನೆನ್ಸ್ ಅಂತ ಏನೂ ಇಲ್ಲ ಬ್ರದರ್, ನಮಗೆ ಸ್ಪೆಷಲ್ ಮೇಂಟೆನೆನ್ಸ್ ಅಂತ ಏನೂ ಇಲ್ಲ. ಶುದ್ಧವಾದ ಹುಲ್ಲು, ಶುದ್ಧವಾದ ನೀರು, ತಿಂಡಿ, ಲೈಕ್ ನಿಮ್ಮ ಮನಸ್ಸು ಇಚ್ಛೆ, ನಿಮ್ಗೆ ಏನು ಬೇಕು ಅನ್ಸುತ್ತೆ ಅದು ಕೊಡ್ಬೋದು.
ಅಂದ್ರೆ ಇದರಲ್ಲಿ ಕೆಲಸ ಮಾಡ್ಬೋದಾ ಇದ್ರಲ್ಲಿ?
ಯಾಕೆ ಮಾಡೋಕ್ಕಾಗಲ್ಲ ಬ್ರದರ್, ಆಬ್ವಿಯಸ್ಲಿ ಮಾಡ್ಬೋದು. ಶೋಕಿ ಎತ್ತು ಅಂತ ಹೇಳ್ತಾರೆ ಎಲ್ಲರೂ, ಶೋಕಿಗೆ ಸಾಕಿದ್ದೀರಾ ಅಂತಾರೆ. ಬಟ್ ಆದರೆ ನಾವು ಶೋಕಿನೂ ಮಾಡ್ತೀವಿ, ಪ್ಲಸ್ ಹೊಲನೂ ಉಳ್ತೀವಿ, ನಾಡನೂ ಮಾಡ್ತೀವಿ.
ಅಂದ್ರೆ ಶೋಕಿ.
ಒಂಥರ ಬೆಂಚ್ ಕಾರ್ ಇದ್ದಂಗೆ.
ಹಾಂ.
ಶೋಕಿ ಎತ್ತು ಒಂಥರ ಬೆಂಚ್ ಕಾರ್ ಇದ್ದಂಗೆ.
ಆ ಬೆನ್ಸ್ ಕಾರ್ ಇದ್ದ ಓಕೆ.
ಒಳ ಒಳ ಎತ್ತು ಒಂಥರ ಓಮಿನಿ ಇದ್ದಂಗೆ.
ಅದು ನಿಜ ಬಿಡಿ, ಕಾರ್ ಕಾರೇ ಅಲ್ಲ ಎಲ್ಲ ಎಲ್ಲ. ಹ್ಞೂ.
ನಾವು ಇದರಿಂದ ಎಣ್ಣೆನೂ ತೆಗ್ತೀರಾ ಗಣ?
ಹಾಂ, ಎಣ್ಣೆ ತೆಗಿತೀವಿ, ಗಾಣ ಗಾಣದಲ್ಲಿ ಎಣ್ಣೆ ತೆಗಿತೀವಿ. ಅದು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಅಂತ ಒಂದು ಎತ್ತಿನ ಗಾಣ ಮಾಡಿದ್ದೀವಿ ಚೀನ ಸಣ್ಣ ಮಟ್ಟದಲ್ಲಿ. ಸೊ ಶುದ್ಧವಾದ ಎಣ್ಣೆ ಕೊಡಬೇಕು ಅಂತ ಹೇಳಿ ಆ, ಹಳ್ಳಿಕಾರ ಎತ್ಗಳನ್ನ ಸಾಕಿರೋದು.
ಅಂದ್ರೆ ಆ, ಜನ ಬಂದು ತಗೊಂತಾರ?
ಅನ್ನ ಅಲ್ಪ ಪ್ರಮಾಣದಲ್ಲಿ, ಇನ್ನ ಅಂತ ಏನು ಇನ್ನ ಇದಾಗಿಲ್ಲ, ಅಲ್ಪ ಪ್ರಮಾಣದಲ್ಲಿ ತಗೊಳ್ತಾ ಇದ್ದಾರೆ, ಹೋಗ್ತಾ ಇದೆ ಬ್ರದರ್.
ಎಲ್ಲಿರೋದು ಗಣ?
ಇದು ಆ, ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಹೋಬ್ಳಿ ಅಂತ ಹೈವೇಲೇ ಇದೆ ಬ್ರದರ್.
ಅಂದ್ರೆ ಬೇರೆ ಏನಾದ್ರು ಹೇಳೋದಿದ್ಯಾ ಹಳ್ಳಿಕಾರ್ ಸ್ಪೆಷಲ್?
Hallikar ಸ್ಪೆಷಲ್ ಏನು ಅಂದರೆ ಗೋತಳಿಗಳನ್ನ ಉಳಿಸಿ, ಆ, ದೇಶಿ ತಳಿ ಉಳಿಸಿ. ಮೇಯ್ನಾಗಿ ಹಳ್ಳಿಕಾರ್ ಅನ್ನೋದು ನಮ್ಮ ಕರ್ನಾಟಕದ mother breed, Karnataka South Indian mother breed ಅಂತ ಹೇಳಿ ನಮ್ಮ ಹಳ್ಳಿಕಾರ್ ಅನ್ನೋದು ಕರ್ನಾಟಕದ ಹೆಮ್ಮೆ. ಆ, ಗತ್ತು, ಹಳ್ಳಿಕಾರ್ ಅಂದರೆ ಗತ್ತು ಅಷ್ಟೇ.
ಮನೇಲಿಂದ ಎಷ್ಟು ಜೊತೆ ಇದೆ?
ಮನೇಲಿ ಇನ್ನೊಂದು ಐದು ಜೊತೆ ಇದೆ ಬ್ರದರ್.
ಐದು ಜೊತೆ. ಅಂದ್ರೆ ಗಾಣದ ಮನೆಗೆ ಯೂಸ್ ಮಾಡ್ತೀರಾ?
ಗಾಣ ಗಾಣ ಎಲ್ಲ ಕೆಲ್ಸದ ಪರ್ಪಸ್, ಯಾವುದು ಶೋಕಿ ಅಂತ ಏನಿಲ್ಲ, ಕೆಲ್ಸದ ಪರ್ಪಸ್ಗೆ ಯೂಸ್ ಮಾಡ್ತೀವಿ.
ಅಂದ್ರೆ ಯಾವ ಜಾತ್ರೆ ಮಾಡ್ತೀರಾ ಸರ್?
ಜಾತ್ರೆ ಬೂಕ ನಮ್ಮದು ಪ್ರಸಿದ್ಧವಾದ ಜೂ ಆ, ಬೂಕ. ನಮ್ಮ ತಾತ ಮುತ್ತಾತ, ನಾನೊಂದು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ಲೈಕ್ ನಮ್ಮ ತಾತ ನಮ್ಮ ತಾತ ಅವ್ರು ಮಾಡ್ತಿದ್ರು, ನಮ್ಮ ದೊಡ್ಡಪ್ಪ ಅವ್ರು ಮಾಡ್ತಾಯಿದ್ರು, ನಮ್ಮ ತಂದೆಯವ್ರು ಮಾಡ್ತಾಯಿದ್ರು. ಇವಾಗ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಅಂದ್ರೆ ಬುಕ್ಕ ಬಿಟ್ರೆ ಬೇರೆ ಯಾವ್ದು?
ಬೂಕ ಮಾಡ್ತೀವಿ, ಹೇಮಗಿರಿ ಮಾಡ್ತೀವಿ. ಅದು ನಮಗೆ ತೀರಾ ನಿಯರ್ ಬೈ ಹತ್ರ, ಆ, ಆಮೇಲೆ ಸುತ್ತೂರು ಹತ್ರ. ಸೊ
ಅಂದ್ರೆ ಪ್ರೈಸಸ್ ಏನಿರುತ್ತೆ ಅಲ್ಲಿ?
ಪ್ರೈಸಸ್ಗೆ ಅಂತ ಹೋಯ್ತು ಅಂದರೆ ತುಂಬ ಎ ಪಿ ಎಮ್ ಸಿಲಿ ತೀರಾ ಕಡಿಮೆ ಬ್ರದರ್. ನಾವು I mean ಅದು ಹೇಳೋಕ್ಕಾಗಲ್ಲ, ಬಕೆಟ್ ಕೊಡ್ತಾರೆ, ಅದು ನಾಚಿಕೆಗೇಡು, ಏನು ಮಾಡೋಕ್ಕಾಗಲ್ಲ. ಆ, ಕೆಲವು ಕಡೆ ಇವಾಗ ದಶಂ ಪುಟ್ಟಣ್ಣಯ್ಯ ನಮಗೆ ತುಂಬ ಆತ್ಮೀಯರು. ದಶಂ ಪುಟ್ಟಣ್ಣಯ್ಯವರು ಎಮ್ ಎಲ್ ಎ ಅವರು, ಪಾಂಡವಪುರ ಎಮ್ ಎಲ್ ಎ, ತುಂಬ ಅಂಬಲ್ ಪರ್ಸನ್ ಅವರು. ಚಿನ್ನ ಕೊಡ್ತಾರೆ. ಲೈಕ್ ಅವರೊಬ್ಬರೇ ಇರೋ ಇದರಲ್ಲಿ ಎಲ್ಲ ಎಮ್ ಎಲ್ ಎಗಳಿಗಿಂತ ಅವರು ತುಂಬ ಓಪನ್ ಇದಾಗಿ ಚಿನ್ನ ಕೊಡ್ತಾರೆ. ಮಿನಿಮಮ್ ಆಗಿ ಒಂದು ಒಂದು ಅರ್ಧ ಕೆ ಜಿಯಷ್ಟು ಚಿನ್ನ ಅವರು ಇದು ಮಾಡ್ತಾರೆ. ಅರ್ಧ ಕೆ ಜಿ, ಒಂದು ಕೆ ಜಿನೇ ಹೋಗುತ್ತೆ.
ಕ್ಯಾಟಗಿರಿ ವೈಸ್ ಕೊಡ್ತಾರೆ?
ಕ್ಯಾಟಗರಿ ವೈಸ್.
ಕ್ಯಾಟಗಿರಿಗೆ ಎಷ್ಟು ಎಷ್ಟು ಕೊಡ್ತಾರೆ?
ಐದೈದು.
ಐದೈದು ಒಂದೊಂದು ಪೇರ್ಗೆ?
ಹೌದು.
ಅಂದ್ರೆ ಹಳ್ಳಿಕಾರ್ ಒತ್ತರೋದಕ್ಕೆ ಗೌರ್ಮೆಂಟ್ ಇಂದ ಏನು ಯೂಸ್ ಬೇಕು, ನೀಡ್ ಏನ್ ಬೇಕಿದೆ?
ಏನು ಬದ ನಾವು ಗೌರ್ಮೆಂಟಿಂದ ಏನು ಅದು ಏನು ನೀಡ್ ಬೇಕಾಗಿಲ್ಲ. ಪ್ರಾಪರ್ ಇನ್ಶೂರೆನ್ಸು ವೈಸು, ಆಮೇಲೆ ನಮಗೆ ಮೇಯ್ನು ಮೆಡಿಕೇಷನ್ನು, ಡಾಕ್ಟರ್ಸ್ಗಳು ಲಭ್ಯ ಇಲ್ಲ, ಅವೈಲಬಲ್ ಇಲ್ಲ. ಫೋನ್ ಮಾಡಿದಾಗ ಯಾರೂ ಡಾಕ್ಟ್ರುಗಳು ರೆಸ್ಪಾನ್ಸ್ ಮಾಡಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ಮೆಸೇಜ್ಗಳು ತಲುಪ್ಸಲ್ಲ. ಇವಾಗ ಒಂದು ಕಾಲು ಬಾಯಿ ಜ್ವರ ಇಲ್ಲ ಅಂದರೆ ತಪ್ಪಿದ್ರೆ ಒಂದು ಲಂಪಿ ಸ್ಕಿನ್ನು, ಆ ಇದಕ್ಕೆ ರೈತರುಗಳಿಗೆ ಹೋಗಿ ಅದನ್ನ ಅವ್ರ ಹೇಳಿ ಮಾಡಬೇಕು. ಇವತ್ತೊಂದು ಲಂಪಿ ಸ್ಕಿನ್ ಆದರೆ ಒಂದು ದನ ಎಷ್ಟು ನೋವು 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 ತಿನ್ನುತ್ತೆ ಅಂತ ನೀವು ನೋಡಿದ್ದೀರಾ, ಅದು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಏನು ಎತ್ತ ಅಂತ. ಅದು ಜೀವನ ಜಿಗುಪ್ಸೆ ಬರ್ಪಡುತ್ತೆ. ಅದ್ರ ಬಗ್ಗೆ ಎಲ್ಲ ಮೆಸೇಜ್ ಕೊಟ್ಟು ಡಾಕ್ಟರ್ಸ್ಗಳು ಒಂದು ಸ್ವಲ್ಪ ಲೈಕ್ I mean ಅದ್ರ ಬಗ್ಗೆ ತಿಳ್ಕೊಂಡು ಹೇಳಿದ್ರೆ ತುಂಬ ಅನುಕೂಲ ಆಗುತ್ತೆ.
ಅಂದ್ರೆ ಡಾಕ್ಟರ್ಸ್ ಇಂದ ನಿಮ್ಗೆ ಏನೇನು ರೋಗ ಬರುತ್ತಂತ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡೋದಕ್ಕೆ.
ವ್ಯಾಕ್ಸಿನೇಷನ್ಸ್ ಮೇಯ್ನು ಅದು. ಅವ್ರು ಬಂದು ಅದನ್ನು ಇವತ್ತು ಏನು ಹೇಳ್ತಾರೆ, ಒಂಬತ್ತು ಜಿಲ್ಲೆಗೆ ಒಬ್ಬ ಡಿ ಎಚ್ ಒ ಇರ್ತಾರೆ, ಡಿಸ್ಟ್ರಿಕ್ಟ್ ಹೆಡ್. ಅವರು ಅಸೆಂಬಲ್ ಮಾಡಬೇಕು ಡಾಕ್ಟರ್ಸ್ಗಳ್ನ. ನಮ್ಮದು ಮೂರು ತಾಲೂಕಿಗೆ ಒಬ್ಬ ಡಾಕ್ಟ್ರ್ ಇದ್ದಾರೆ. ಏನು ಮಾಡೋಕ್ಕಾಗತ್ತೆ? ಯಾರನ್ನ ಕರೆಯೋಕ್ಕಾಗತ್ತೆ? ಆ ಬಾಯಿಗೆ ಬಂದಂಗೆ ಬೈದ್ರೆ ಬರ್ತಾರೆ ನಮ್ಗೆ ಎದುರ್ಕೊಂಡು. ಪಾಪ ಸಣ್ಣ ಪುಟ್ಟ ರೈತರುಗಳು ತೀರಾ ಕಷ್ಟ ಆಗ್ತಾ ಇದೆ.
ಹೌದು, ಏನ್
ಅದೊಂದು ಮೇನ್.
ಅಂದ್ರೆ ಈಗ ಸಣ್ಣ ರೈತರು ಹಳ್ಳಿಕಾರನ್ನ ಸಾಕ್ಬೇಕಾದ್ರೆ ಏನ್ ಯೂಸ್ ಅಂತ ಸಾಕ್ತಾರೆ?
ಸಣ್ಣ ರೈತರುಗಳು ಹಳ್ಳಿಕಾರ ಎತ್ಗಳು ಅಂದ್ರೆ ಏ ಇವತ್ತು ಎತ್ತಿಲ್ದೆ ಜೀವನ ಇಲ್ಲ. ಒಂದು ಗಾಡಿ ಕಟ್ಬೇಕಾದ್ರೆ ಎತ್ತಬೇಕು, ಹೊಲ ಉಳ್ಬೇಕಾದ್ರೆ ಎತ್ತಬೇಕು, ಒಂದು ಏ- ಏನಾರ ಒಂದು ಆರಂಭ ಮಾಡ್ಬೇಕಾದ್ರೆ ಎತ್ತಬೇಕು. ಏಯ್ ಏನ್ ಸರ್ ಈ ಲೆಕ್ಕಾಚಾರ? ಎತ್ತು ಅನ್ನೋದು ಜ ರೈತರ ಜೀವನ ಜೀವ ಮಿಡಿತ ಅಲ್ವಾ? ನಾನು ಹೇಳ್ತೀನಿ, ಝೀರೋ ಖರ್ಚಿಂದ ಕಲ್ಟಿವೇಶನ್ ಮಾಡಿ ನೀವು ಅದನ್ನ ಗ್ರೋ ಮಾಡ್ರಿ. ಯಾವುದೇ ಕಾರಣಕ್ಕೂ ರೈತರ ಬಡ ಬಡವ ಅಲ್ಲ. ಅರ್ಥ ಆಯ್ತಾ ಸರ್? ರೈತರು ಯಾವತ್ತೂ ಬ- ಬಡವರಾಗಲ್ಲ. ನಾವು ಮಾಡ್ತಾ ಇರೋ ಖರ್ಚುಗಳು, ಇವತ್ತು ಒಂದು ಮೆನ್ಯೂರ್ ತೊಗೋಬೇಕು ಅಂದ್ರೂ, ಒಂದು ಯೂರಿಯಾ ಬಂದು ಇವತ್ತು ನೂರ ಇಪ್ಪತ್ತು ರೂಪಾಯಿ ಇದ್ದಿದ್ದು ಯೂರಿಯಾ ಮುನ್ನೂರು ರೂಪಾಯಿ ಆಗಿದೆ. ಪೊಟ್ಯಾಶ್ ಬಂದು ನಿಮಗೆ ಗೊತ್ತು, ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಇಪ್ಪತ್ತು ಇಪ್ಪತ್ತು ಬಂದು ಎರಡು ಸಾವಿರ ಆಗಿದೆ. ಬೇಡ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ರಿ. ಇವತ್ತಿನ ದಿನ ಯಾಕೆ ಬೇಕು ನಾವೆಲ್ಲ? ನಾನು ಸರ್, ನಾನು ಆಲ್ಮೋಸ್ಟ್ ಝೀರೋ ಕಲ್ಟಿವೇಷನ್ಗೆ ಹೋಗಿ ಅಲ್ಲೇ ಸಿಕ್ಸ್ ಇಯರ್ಸ್ ಆಯಿತು. ಸೊ ನಂದು ಫಾರ್ಮ್ ಇದೆ, zero cultivation, without pesticides, without ಹೇಳ್ತಾ ಅಲ್ವಾ, ನಾನು ನನ್ನ ಸೀಮೆ ಗೊಬ್ಬರ ಅನ್ನೋದೇ ಕೊಡಲ್ಲ. ಇವತ್ತು ನನ್ನ ನನ್ನ ತೋಟ ಹೆಂಗಿದೆ ಅಂತ ಒಂದ್ಸತಿ ಬಂದು ನೀವು ವೀಕ್ಷಿಸಿ.